ಈ ಧರ್ಮಸ್ಥಳದ ಪರವಾಗಿ ಮಾತನಾಡೋದಕ್ಕೆ, ಧ್ವನಿ ಎತ್ತೋದಕ್ಕೂ ಒಂದಷ್ಟು ಜನ ಈಗೇನು ಮಾಧ್ಯಮಗಳ ಮುಂದೆ ಬಂದು ಮಾತಾಡ್ತಾ ಇದ್ದಾರೆ, ಅವರೆಲ್ಲರಿಗೂ ಕೂಡ ಫಂಡಿಂಗ್ ಆಗಿದೆ ಅಂದರೆ ಅದೇ ಥರ prashanth sambargi ಅವ್ರಿಗೆ ಏನಾದ್ರು ಫಂಡಿಂಗ್ ಆಗಿದೆಯಾ ಅಂತ ಪ್ರಶ್ನೆ ಸರ್.
ನೋಡಿ, prashanth sambargi ತುಂಬ ಫಂಡಿಂಗ್ ಆಗಿದೆ, ಕೋಟಿಗಟ್ಟಲೆ ಫಂಡಿಂಗ್ ಆಗಿದೆ. ನಾನು ಮಾರಿಷಸ್ಸಲ್ಲಿ ದುಡ್ಡಿಟ್ಟಿದ್ದೀನಿ, ನಂಗೆ ಇಲ್ಲಿ ಇಡಕ್ಕೆ ಆಗ್ತಾ ಇಲ್ಲ, ಮಾರಿಷಸ್ಸು ಅಲ್ಲೆಲ್ಲ ಇಟ್ಟಿದೆ.
ಹ್ಞೂ
So that's all trivial. ಪ್ರತಿಯೊಂದು ಹಿಂದೂ ಕಾರ್ಯಕರ್ತ ತನ್ನ ಧರ್ಮಕ್ಕಾಗಿ ಹೋರಾಡ್ತಾನೆ. ನಮ್ಗೆ ಯಾವ ಥರದ ದುಡ್ಡು ಅಥವಾ ಆಮಿಷು ಅಥವಾ ಪಟ್ಟ ಏನು ನೆಸೆಸಿಟಿ ಇಲ್ಲ. ಧರ್ಮದ ಕಿಚ್ಚಿಗಾಗಿ ಹೋರಾಟ ಮಾಡೋದು. ಅನೇಕರು ಏನು ಮಾಡ್ತಾ ಇದ್ದಾರೆ, ಅವರ ನಂಬಿಕೆ ಸ್ಥಳವಾದ್ರ ಬಗ್ಗೆ ಅದು ಧ್ವನಿ ಎತ್ತಾ ಇದ್ದಾರೆ, ಹಿಂದೂಗಳ ಬಗ್ಗೆ. ನಾವು ಬಾಂಬ್ ಬ್ಲಾಸ್ಟ್ ಮಾಡೋಕ್ಕೆ ಅಥವಾ ಟೆರರಿಸಮ್ ಮಾಡೋಕ್ಕೆ ನಮಗೆ ಟ್ರೈನಿಂಗ್ ಕೊಡೋದಿಲ್ಲ. ನಮ್ಮ ಧರ್ಮ ರಕ್ಷಣೆ ಧರ್ಮ ರಕ್ಷಣೆ ಮಾಡಿದ್ರೇ ಧರ್ಮ ಉಳಿಯೋದು ಅನ್ನೋದನ್ನು ನಾವು ಭಗವದ್ಗೀತದಲ್ಲಿ ಕಲ್ತ್ಬಿಟ್ಟಿದ್ದೀವಿ. ಸೊ ಅದು ನಮ್ಮ ಸೇವೆ ಟು ಅಣ್ಣಪ್ಪ, ನಮ್ಮ ಸೇವೆ ಟು ಮಂಜುನಾಥ, ನಮ್ಮ ಸೇವೆ ಟು ಶ್ರೀ ಕ್ಷೇತ್ರ dharmasthala. ಸೊ ಈ ಸೇವೆ ಬರೇ ಹೋಗಿ ಕಾಣಿಕೆ ಹಾಕೋದಲ್ಲ, ಅಥವಾ ಒಂದು ಅನ್ನ ಕ ದಾಹೋ ದಾಸೋಹ ಕಾರ್ಯಕ್ರಮ ಮಾಡೋದಲ್ಲ. ಇದನ್ನು ಡಿಫೆಂಡ್ ಮಾಡೋದು ನಮ್ಮದು ಸೇವೆ ಆಗಿರುತ್ತೆ. ಆ ಸೇವೆ ನಾನು ಧರ್ಮಸ್ಥಳಕ್ಕೆ ಮಾಡ್ತಾ ಇದ್ದೀನಿ, ಪ್ರಾಮಾಣಿಕವಾಗಿ ಮಾಡ್ತಾ ಇದ್ದೀನಿ.
ಬಹಳ ಪ್ರಾಮಾಣಿಕವಾಗಿ ಮಾಡ್ತಾ ಇದ್ದೀರಾ.
ನಂತರ ಅನೇಕರು ಪ್ರಾಮಾಣಿಕವಾಗಿ ಧರ್ಮದ ಧರ್ಮಸ್ಥಳಕ್ಕೋಸ್ಕರ ಮಾಡ್ತಾ ಇದ್ದಾರೆ. That's the whole thing. So ಯಾರಿಗೂ ಪೇಮೆಂಟನ್ನು ನೀವು ದಿನ ಒಬ್ಬೊಬ್ಬರು ಧರ್ಮಸ್ಥಳದ ಬಗ್ಗೆ ಒಳ್ಳೇದು ಮಾತಾಡ್ತಾರೆ, ಸೊ ಎಲ್ಲರಿಗೂ ಬರೆದು ಪೇಮೆಂಟ್ ಕೊಡ್ತಾರೆ ಅಂದ್ಕೊಂಡಿದ್ದೀರಾ?
ಹ್ಞೂ
That's all voluntary, that's all. ನೀವು ದೇಶಭಕ್ತಕ್ಕೆ ಭಾರತ್ ಮಾತಾ ಕಿ ಜೈ ಅನ್ನೋದಕ್ಕೆ ಬಿ ಜೆ ಪಿ ದುಡ್ಡು ಕೊಡ್ತಾರಾ? ವಂದೇ ಮಾತರಂ ಅನ್ನೋದಕ್ಕೆ ದುಡ್ಡು ಕೊಡ್ತಾರಾ?
ಹ್ಞೂ
ಜನಗಣಮನ ಹೇಳಲಿಕ್ಕೆ ನಮಗೇನು ದುಡ್ಡು ಕೊಡ್ತಾರಾ?
ಹ್ಞೂ
ಹೇಗೆ ರಾಷ್ಟ್ರೀಯತೆಯಿಂದ ಚಿಕ್ಕೋರಿಂದ ನಮ್ಗೆ ಇನ್ಕಲ್ಕೇಟ್ ಆಗಿದೆಯೋ, ಹೇಗೆ ಸ್ಕೂಲಲ್ಲಿ ಜನಗಣಮನ ಎದ್ದು ನಿಂತ್ಕೊಂಡು ಮಾಡಬೇಕೋ, ಹೇಗೆ ತಿರಂಗ ಬಂದಾಗ ನಮ್ಮ ಇಂಡಿಯನ್ ಫೋರ್ಸಸ್ಸು ಆರ್ಮ್ಡ್ ಫೋರ್ಸಸ್ ಬಂದಾಗ ಸಲ್ಯೂಟ್ ಮಾಡ್ತೀವೋ, ಹಾಗೆ ಮನೆಯಲ್ಲಿ ಭಕ್ತಿ ಶಿವ ದೇವಸ್ಥಾನದ ಬಗ್ಗೆ ಹೇಳ್ಕೊಟ್ಟಾಗ ಅದ್ರ ಬಗ್ಗೆ ಹೋರಾಟ ಮಾಡೋಕ್ಕೆ ಇಚ್ಛಾಶಕ್ತಿ ಬರುತ್ತೆ.
ಎಲ್ಲ ತಾನಾಗ್ ತಾನೇ ಬರಬೇಕು.
ಅದು ಬಿಟ್ಟು ನೀವು ಈ ನಾಲ್ಕೈದು ಜನ ಖಂಡಿತವಾಗಿಯೂ ಹಿಂದೂ ಆಗಿ ಹುಟ್ಟಿ ಮಾಡಿರ್ತಕ್ಕಂಥ ಅನ್ಯಾಯ, ಹುಟ್ಟ ಧರ್ಮಕ್ಕೆ ತಿಂದ ಅನ್ನಕ್ಕೇನೆ ಮೂತ್ರ ಮಾಡಿರ್ತಕ್ಕಂಥ ತಿಮರೋಡಿ, ಮಟ್ಟಣ್ಣವರ್, ಜಯಂತ್, ನಾಯಕ್ ಅಂತ ಒಬ್ಬ ಇದ್ದ. ಆ ನಾಯಕ್ ಬಗ್ಗೆ ನಿಮ್ಗೆ ಕತೆ ಹೇಳಲೇಬೇಕ್ರಿ. ಆ ನಾಯಕ್ ಯಾರು ಅಂದರೆ ರ್ಯಾಡಿಕಲ್ ಅಸೋಸಿಯೇಷನ್ ಮಾಡರ್ನ್ ಥಿಂಕಿಂಗ್ನ ಬ್ರದರು ಇಲ್ಲಿನ ನಾಯಕ್. ಸೊ ಅದು ಅನೇಕ ಕೋರ್ಟ್ ಕೇಸ್ಗಳಲ್ಲಿ ಆತನ ಪುರಾವೆ ಆಗಿದೆ Nayak, that is a left liberal and funded by foreign agency ಅಂತ ಅನೇಕ ಕಡೆ ಆಗಿದೆ. ಆತನೇ ಶುರು ಮಾಡಿದ್ದು dharmasthala ವಿರುದ್ಧ ಪಿತೂರಿ. ಸೊ ಎಲ್ಲವೂ ನೋಡ್ಕೊಂಡು ಹೋದಾಗ ಯಾರ್ಯಾರು ದುಡ್ಡು ಹೋಗಿದೆ, ಯಾರ್ಯಾರು ದುಡ್ಡು ಹೋಗಿಲ್ಲ ಅನ್ನೋದು ನಿಮ್ಮ ಪ್ರಶ್ನೆ ನಿಮಗೆ ಉತ್ತರ ಆಗಿದೆ.